ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to the channel. Friends, ಈ ವ್ಲಾಗ್ನ ನಾನು ರೆಕಾರ್ಡ್ ಮಾಡಿರೋದು ಬಂದು ಸಂಡೇ. ಅವತ್ತು mango ಮೇಳ ಅಂತ ನಡೀತಾ ಇತ್ತು. mango ಮೇಳ ಅನ್ನೋದಕ್ಕಿಂತ mango may ಅಂತ ಅಂದ್ಬಿಟ್ಟು Halli ಮನೆಯಲ್ಲಿ ನಡೀತಾ ಇದೆ. ಮೇ 31ವರೆಗೂ ಈ ಒಂದು ಏನಂತಾರೆ ಇವೆಂಟ್ ಥರ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತಂದರೆ ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಈವೆಂಟಲ್ಲಿ ಒಂದು ಫಂಕ್ಷನಲ್ಲಿ ಊಟ ಮಾಡ್ತಿದ್ದೀವಿ ಅನ್ನೋ ಒಂದು ಫೀಲ್ ಕೊಡುತ್ತೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಬಿಯನ್ಸ್ ಇರ್ಬೋದು ಎಲ್ಲ ಅಷ್ಟೇ ಕ್ರೌಡ್ ಕೂಡ ಇದೆ. ಪ್ರೈಸ್ ಕೂಡ ವೇರಿ ಆಗುತ್ತೆ ವೀಕ್ ಡೇಸ್ಗೂ ವೀಕೆಂಡ್ಸ್ಗೂ ಅಂತ ಹೇಳ್ಬೋದು. ನೋಡ್ಬೋದು, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಯೂಶ್ವಲಿ Halli ಮನೆಯಲ್ಲಿ ಇದೇ ಥರನೇ ಇರುತ್ತೆ ಆ್ಯಂಬಿಯನ್ಸ್. ಬಟ್ ಮೇನಲ್ಲಿ mango may ಅಂತ ಮಾಡ್ತಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿನೇ ಡೆಕೋರೇಷನ್ ಆಗಿರ್ಬೋದು, ಸರ್ವಿಸ್ ವೈಸ್ ಎಲ್ಲನೂ ಚೆನ್ನಾಗಿದೆ ಅಂತ ಹೇಳ್ಬೋದು. ವೀಕ್ ಡೇ ಬಂದು ಒಂದು ಊಟಕ್ಕೆ ಅಡಲ್ಟ್ಗೆ 350 rupees, 349 rupees charge ಮಾಡ್ತಾರೆ. ಕಿಡ್ಸಿಗೆ 250 ರುಪೀಸ್ ಚಾರ್ಜ್ ಮಾಡ್ತಾರೆ. ವೀಕೆಂಡಲ್ಲಿ ಕಿಡ್ಸಿಗೆ 250 ರುಪೀಸ್ ಮತ್ತು ಅಡಲ್ಟಿಗೆ ಬಂದು 399 ರುಪೀಸ್ನ ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬೋದು. ಐಟಮ್ಸ್ ಬಂದು ಮೋರ್ ದ್ಯಾನ್ 15 ವೆರೈಟೀಸ್ ಆಫ್ ಡಿಶಸ್ ನಿಮಗೆ ಸರ್ವ್ ಮಾಡ್ತಾರೆ. ನಮಗೆ ಹೋಗ್ತಿದ್ದಂಗೆ welcome ಥರ ಅಂದ್ಬಿಟ್ಟು ಒಂದು ಏನಂತಾರೆ ಮಾವಿನ ಹಣ್ಣಿಂದು ಒಂದು ಸ್ವೀಟ್ನ ಕೊಟ್ಟಿದ್ದರು. ಇದಂತೂ ಸಖತ್ತಾಗಿತ್ತು. ಇದು ಒಂದು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಬಾಳೆ ಎಲೆ ಊಟ ಆಗಿರೋದ್ರಿಂದ ಎಲ್ರಿಗೂ ಇಷ್ಟ ಆಗುತ್ತೆ. ನನಗೆ ಪರ್ಸ್ನಲಿ ಬಾಳೆ ಎಲೆ ಊಟ ಅಂದರೆ ತುಂಬ ಇಷ್ಟ. ಈವನ್ ಹಬ್ಬಗಳಲ್ಲಿ ಮನೆಯಲ್ಲಿ ಬಾಳೆ ಎಲೆ ಇತ್ತು ಅಂದರೆ ನಾನಂತೂ ಬಾಳೆ ಎಲೆನೇ ಪ್ರಿಫರ್ ಮಾಡ್ತೀನಿ. ತಟ್ಟೆ ಇರ್ಬೋದು, ಪ್ಲೇಟ್ಸ್ ಇರ್ಬೋದು, ನನಗೆ ಅದಕ್ಕಿಂತ ಬಾಳೆ ಎಲೆ ಊಟ ಇಷ್ಟ ಆಗುತ್ತೆ. ಇನ್ನು ಹೋಟೆಲಲ್ಲಿ ಅದು ಈ ಥರ ಒಂದು ಈವೆಂಟ್ ಥರ ಮಾಡ್ತಾರೋವಾಗ ಬಾಳೆ ಎಲೆ ಊಟ ಕೊಟ್ಬಿಟ್ರಂತೂ ಸಖತ್ತಾಗಿರುತ್ತೆ. ಅನ್ಲಿಮಿಟೆಡ್ ಮೀಲ್ಸ್ ಅಂತ ಅನಿಸುತ್ತೆ, ಬಟ್ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಕೂಡ ಇದೆ. ಸ್ವೀಟ್ಸ್ ಎಲ್ಲ ಲಿಮಿಟೆಡ್ ಇರ್ಬೋದು, ರೈಸ್ ಇಲ್ಲ ಆ್ಯಕ್ಚುಲಿ ಎಲ್ಲನೂ ಸರ್ವ್ ಮಾಡ್ತಾಯಿದ್ರು, ನಾವು ಕೇಳಿದ ಹಾಗೆ ಹಾಕ್ತಾಯಿದ್ರು. ಬಟ್ ನಾನು ನೋಟಿಸ್ ಮಾಡಿದ್ದೇನಂತಂದರೆ ಸ್ವೀಟ್ಸ್ಗಳನ್ನ ಅವರೇ ಬಂದು 2 ಟೈಮ್ಸ್ ಎಲ್ಲ ಕೇಳ್ತಿರ್ಲಿಲ್ಲ. ಬಟ್ ಪೂರಿ ಆಗಿರ್ಬೋದು, ರೈಸ್ ಆಗಿರ್ಬೋದು, ಸಾಂಬಾರು, ಈ ಥರ ಐಟಮ್ಸ್ನೆಲ್ಲ ಮತ್ತೆ ಮತ್ತೆ ಬಂದವರೇ ಕೇಳ್ತಾಯಿದ್ರು. ಇದೆಲ್ಲ ಒಂದು ಬ್ರಾಹ್ಮಿನ್ ಸ್ಟೈಲ್ ಫುಡ್ ಅಂತ ಹೇಳ್ಬೋದು. ಎಲ್ಲ ಸ್ವಲ್ಪ ಸ್ವಲ್ಪನೇ ಬಡಿಸ್ತಾರೆ. ಸ್ವೀಟ್ ಬಂದು ಫಸ್ಟೇ welcome drink ಕೂಡ ಇತ್ತು, mango ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಥರ ಇತ್ತು. ಅದು ಕೂಡ ಅಷ್ಟೇ ಚೆನ್ನಾಗಿತ್ತು. ಯಾವುದೇ ಆ್ಯಡೆಡ್ ಫ್ಲೇವರ್ಸ್ ಇರಲಿಲ್ಲ ಅಂತ ಅನಿಸುತ್ತೆ ನನಗೆ. ಈ ಒಂದು ಗೊಜ್ಜಂತೂ ನಂಗೆ ಸಖತ್ ಇಷ್ಟ ಆಗೋದು, ತುಂಬ ಚೆನ್ನಾಗಿತ್ತು. ಇದನ್ನು ನಾನು ರಶ್ಮಿ ಅವ್ರ ಮನೆ ಫಂಕ್ಷನಲ್ಲಿ ಯಾವಾಗಲೂ ತಿಂದಿದ್ದೆ, ಬಟ್ ಅವ್ರು ಪೈನಾಪಲಲ್ಲಿ ಮಾಡಿದರು ಅನಿಸುತ್ತೆ. ಬಟ್ ಇದು ಬಂದು ಮ್ಯಾಂಗೋನಲ್ಲಿ ಮಾಡಿದರು. ಒಂದು ನೋಟಿಸ್ ಮಾಡಿದ್ದೇನೆಂದರೆ, ಒಂದು ನನಗೇನು ಇಷ್ಟ ಆಗಿಲ್ಲ ಅಂದರೆ ಸಾಂಬಾರಿಗೆ ಹೆವಿಯಾಗಿ ಮಾವಿನಕಾಯಿನ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಐಟಮ್ಸ್ಗಳಿಗೂ ಮಾವಿನ ಮೇಳ ಅಂದರೆ ಆಬ್ವಿಯಸ್ಲಿ ಮಾವಿನ ಹಣ್ಣಿಂದು ಅಥವಾ ಮಾವಿನಕಾಯಿಂದೇ ಜಾಸ್ತಿ ಇರುತ್ತೆ. ಬಟ್ ಒಂದೆರಡು ಡಿಶಸ್ ಬಂದು ಒಂದು ಪಲ್ಯ ಇರ್ಬೋದು, ಅದನ್ನು ಕೋಸಲೇನೋ ಮಾಡಿದರು. ಈ ಥರ ಒಂದಷ್ಟು ಬಿಟ್ಟರೆ ಬೇರೆಲ್ಲದಕ್ಕೂ ಮಾವಿನ ಹಣ್ಣಿನ ಫ್ಲೇವರೇ ಇತ್ತು. ಸೊ ಇದು ಬಂದು ಆ ಸ್ವೀಟು ಸಜ್ಜಿಗೆ ಥರ ಏನೋ ಇತ್ತು, ಅದು ಸ್ವೀಟ್ ಇರಲಿಲ್ಲ ಆ್ಯಕ್ಚುಲಿ. ಅದರ ಮೇಲೆ ಈ ಒಂದು mango ಜ್ಯೂಸ್ ಅಥವಾ ಏನಂತಾರೆ ಸ್ಮ್ಯಾಶ್ಡ್ ಮ್ಯಾಂಗೋನ ಹಾಕ್ತಾರೆ. ಅದು ಸಖತ್ತಾಗಿತ್ತು ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ. ವೆರೈಟಿ ಆಗಿತ್ತು, ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು. ಯೂಶ್ವಲಿ ನಾವೇನಂತ ಅನ್ಲಿಮಿಟೆಡ್ ವೆಜ್ ಮೀಲ್ಸ್ಗೆ ಹೋದರೆ ವೆರೈಟಿ ಆಫ್ ವೆಜಿಟೇಬಲ್ಸ್ನ ಯೂಸ್ ಮಾಡಿಕೊಂಡು ಮೀಲ್ಸ್ನ ರೆಡಿ ಮಾಡಿರ್ತಾರೆ. ಬಟ್ ಇಲ್ಲಿ ಹೈಲೈಟ್ ಆಗಿದ್ದು, ಡಾಮಿನೇಟ್ ಮಾಡ್ತಿದ್ದಿದ್ದೆ mango. ಆಬ್ವಿಯಸ್ಲಿ mango season ನಡೀತಾ ಇದೆ, ಎಷ್ಟೊಂದು ಜನಕ್ಕೆ ಮಾವಿನ ಹಣ್ಣುಗಳು ತಿನ್ನಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ವೆರೈಟೀಸ್ ಆಫ್ ಡಿಶಸ್ ಮಾಡ್ಕೊಂಡು ತಿನ್ನೋದು ಕಷ್ಟ ಇರುತ್ತೆ ಮನೆಯಲ್ಲಿ. ಸೊ ಅಂಥವ್ರಿಗೆ ಡೆಫಿನೆಟಾಗಿ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇದೇ ಥರ ತುಂಬ ರೆಸ್ಟೋರೆಂಟ್ಸಲ್ಲಿ ಈ ಸೀಸನಲ್ಲಿ ಏಪ್ರಿಲ್ ಮೇ ಟೈಮ್ನಲ್ಲಿ ಮ್ಯಾಂಗೋ ಒಂದು ಈ ಥರದ್ದೊಂದು ಇವೆಂಟ್ನ ಆರ್ಗನೈಸ್ ಮಾಡಿರ್ತಾರೆ ಸ್ಪೆಷಲ್ಲಾಗಿ. ಯಾಕೆಂದರೆ ಅವ್ರಿಗೂ ಇದು ಕಸ್ಟಮರ್ಗೆ ಏನಾದರೂ ಹೊಸದಾಗಿ ಕೊಡಬೇಕು ಅನ್ನೋ ಐಡಿಯಾ ಇರುತ್ತೆ. ಸೊ ಇದು ಕೂಡ ಚೆನ್ನಾಗಿತ್ತು. ಇದರ ಜೊತೆಗೆ ಪೂರಿ ಇರ್ಬೋದು, ಸಾಗು ಇರ್ಬೋದು, ಜೊತೆಗೆ ಕಡಲೆಕಾಳಿನ ಹುಷ್ಲಿ, ಕಡಲೆಕಾಳಿಂದು ಏನಂತಾರೆ ಚನ ಮಸಾಲ ಮಾಡಿದರು. ಸೊ ಅದು ಕೂಡ ಚೆನ್ನಾಗಿತ್ತು. ಅದು ಮತ್ತು ಏನಂತಾರೆ ಒಂದು ನಾನು ಏನು ಹೇಳಿದೆ ಕ್ಯಾಬೇಜ್ ಪಲ್ಯ ಥರ ಅವೆರಡೇ ಹೊರಗಿಂದು, ಬೇರೆ ಎಲ್ಲದಕ್ಕೂ ಮ್ಯಾಂಗೋ ಹಾಕಿದರು. ಮ್ಯಾಂಗೋದು ಪೂರನ್ ಪೋಲಿ ಅಥವಾ ಒಬ್ಬಟ್ಟು ಅಂತ ಏನು ಹೇಳ್ತೀವಿ ಅದಂತೂ ಸಕ್ಕ ಚೆನ್ನಾಗಿತ್ತು. ಇದನ್ನು ಜನ ಕೇಳಿ ಕೇಳಿ ಹಾಕಿಸ್ಕೊಳ್ತಿದ್ರು ಅಂತ ಹೇಳ್ಬೋದು. ನಾನು ಇದನ್ನು ಇನ್ನೊಂದು ಸಲ ಕೇಳಬೇಕು ಅಂದ್ಕೊಂಡೆ, ಬಟ್ ಇದನ್ನೇ ತಿಂತ ಕೂತ್ಕೊಂಡ್ರೆ ಬೇರೆ ಯಾವುದನ್ನು ಟೇಸ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಒಂದೇ ತಿಂದೆ. ಇದು ನನಗೆ ಪರ್ಸ್ನಲ್ಲಾಗಿ ಹೇಳಬೇಕಂತಂದರೆ ಯಾವ ಸ್ವೀಟ್ ಇಷ್ಟ ಅಂತ ಕೇಳಿದ್ರೆ ನನಗೆ ಒಬ್ಬಟ್ಟು ಇಷ್ಟ ಅಂತಲೇ ನಾನು ಹೇಳೋದು. ಸೊ ನನಗೆ ತುಂಬ ಇಷ್ಟ ಒಬ್ಬಟ್ಟು, ಇದು ಕೂಡ ಚೆನ್ನಾಗಿತ್ತು. ಇದ್ರ ಜೊತೆಗೆ ಈ ಥರ ಹಾಲ್ಬಾಯಿ ಥರ ಏನೋ ಕೊಟ್ಟಿದ್ರು, ಮ್ಯಾಂಗೋ ಫ್ಲೇವರ್ಡೆ. ಬಟ್ ನಂಗೆ ಅದೇನೋ ಇಷ್ಟ ಆಗಿಲ್ಲ, ನಂಗೆ ತಿನ್ನೋಕ್ಕೂ ಆಗಿಲ್ಲ. ಅದೊಂದು ಐಟಮ್ನ ನಾನು ಬಿಟ್ಬಿಟ್ಟೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಮಸಾಲೆ ದೋಸೆ, ಇದಕ್ಕೂ ಕೂಡ ಮಾವಿನ ಹಣ್ಣಿಂದ ಯಾವುದೇ ಫ್ಲೇವರ್ ಇರಲಿಲ್ಲ. ಇದಕ್ಕೆ ಚಟ್ನಿ ಜೊತೆಗೆ ಪಲ್ಯ, ಮಸಾಲೆ ಪಲ್ಯ ಏನು ಹಾಕ್ತಾರೆ, ಸೊ ಅದಿತ್ತು. ಇದೆಲ್ಲ ಕೂಡ ಬಿಸಿ ಬಿಸಿನೇ ಸರ್ವ್ ಮಾಡ್ತಿದ್ರು. ಅದು ನನಗೆ ತುಂಬ ಖುಷಿ ಕೊಟ್ಟಿದ್ದು. ಅಷ್ಟು ಜನ ಒಂದು ಸಿಟ್ಟಿಂಗಲ್ಲಿ ಮೋರ್ ದ್ಯಾನ್ 100 ಪೀಪಲ್ ಕುತ್ಕೊತಾರೆ. ಅಷ್ಟು ಜನಕ್ಕೂ ಬಿಸಿ ಬಿಸಿಯಾಗಿ ದೋಸೆ ಸರ್ವ್ ಮಾಡೋದು, ಪೂರಿ ಸರ್ವ್ ಮಾಡೋದು ತುಂಬಾ ಕಷ್ಟ. ಅವ್ರು ಹೇಳ್ತಾಯಿದ್ರು ಫುಡ್ ಖಾಲಿ ಆಗ್ತಾಯಿದೆ, ಒಂದು ಹಾಫ್ ಅಥವಾ ಒಂದು 40% ಇದೆ ಅನ್ನೋ ಅಷ್ಟೊತ್ತಿಗೆ ನಾವು ಇನ್ನೊಂದು ಮೀಲ್ಸ್ನ ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡ್ಕೊತೀವಿ ಮೇಡಮ್, ಅದಕ್ಕೆ ಶಾರ್ಟೇಜ್ ಅಂತ ಯಾವುದೂ ಇಲ್ಲ. ಮದುವೆ ಮನೆಗಳಲ್ಲಿ ಕೊನೆಯಲ್ಲಿ ಶಾರ್ಟೇಜ್ ಆಗೋಯ್ತು ಅಂತ ಒಂದು ಐಟಮ್ ಎರಡು ಐಟಮ್ ಕೊನೆ ಪಂಕ್ತಿಲಿ ಕೂತ್ಕೊಳ್ಳೋರಿಗೆ ಮಿಸ್ ಮಾಡ್ತಾರಲ್ವ, ಸೊ ಆ ಥರ ಏನೂ ಇರಲಿಲ್ಲ ಅಂತ ಹೇಳ್ಬೋದು. ಪೂರಿ ಜೊತೆಗೆ ಇದೊಂದು ಮಾವಿನ ಹಣ್ಣಿಂದು ಕರಿ ಥರ ಏನೋ ಮಾಡಿದರು. ಇದು ಅಷ್ಟೇ ಸ್ವಲ್ಪ ಹುಳಿ ಹುಳಿಯಾಗಿತ್ತು. ಸೊ ನನಗೆ ಹುಳಿ ಅಂದರೆ ಆಗೋದೇ ಇಲ್ಲ, ನಾನು ತಿನ್ನೋದೇ ಇಲ್ಲ ಹುಳಿನ. ಬಟ್ ಅಷ್ಟು ಹುಳಿ ತುಂಬಾ ಇದೆ, ತಿನ್ನೋಕ್ಕೆ ಆಗಲ್ಲ ಅನಿಸಿದ್ದು ಅನ್ನ ಸಾಂಬಾರು. ಅದು ಬಿಟ್ಟರೆ ಎಲ್ಲದಕ್ಕೂ ಸ್ವಲ್ಪ ಸ್ವೀಟ್ ಕೂಡ ಹಾಕಿದರು, ಹಾಗಾಗಿ ನನಗೆ ತೀರಾ ತಿನ್ನೋಕ್ಕೆ ಆಗಲ್ಲ ಅನ್ನೋ ಥರ ಏನೂ ಅನ್ನಿಸ್ಲಿಲ್ಲ. ಯೂಶ್ವಲಾಗಿ ನಾವು ಹೋಟೆಲ್ಗೆ ಹೋದರೆ ನಾನ್ ವೆಜ್ ಇರ್ಬೋದು, ವೆಜ್ ಇರ್ಬೋದು, ಸಿಗುತ್ತೆ, ಯಾವಾಗಲೂ ಸಿಗುತ್ತೆ. ಬಟ್ ಈ ಥರ ಒಂದು ಸೀಸನಲ್ ಫ್ರೂಟ್ನ ಮೇಯ್ನಾಗಿ ಇಟ್ಕೊಂಡು ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ. ಅದರಲ್ಲೂ ಇಷ್ಟೊಂದು ವೆರೈಟಿ ಮಾಡೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಮನೆಯಲ್ಲಿ ಮಾಡೋದಕ್ಕೆ ಕಷ್ಟ, ಹೋಟೆಲಲ್ಲಿ ಆಬ್ವಿಯಸ್ಲಿ ಇರುತ್ತೆ.
ಏನಂತಾರೆ, ಮಸಾಲೆ ದೋಸೆ ಪೂರಿ ಆದಮೇಲೆ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ತಂದುಕೊಟ್ರು. ನಾವು ಯೂಶ್ವಲಿ ಮನೆಯಲ್ಲಿ ಮಾವಿನಕಾಯಿನ ಗ್ರೇಟ್ ಮಾಡಿ ಮಾಡ್ತೀವಲ್ವ, ಇಲ್ಲಿ ಬಂದು ಅದನ್ನು ಹಾಗೆ ಕಟ್ ಮಾಡಿ ಹಾಕ್ಬಿಟ್ಟಿದ್ರು. ಸೊ ಮಾವಿನಕಾಯಿ ಹಂಗಂಗೆ ಸಿಗ್ತಾಯಿತ್ತು. ನಾನು ಮಾವಿನಕಾಯಿ ತಿನ್ನೋದೇ ಇಲ್ಲ, ನನಗೆ ಅದು ಇಷ್ಟನೇ ಆಗಲ್ಲ. ಈವನ್ ನನ್ನ ತೋಟ ಇಟ್ಕೊಂಡು ಕೂಡ ನಾನು ಮಾವಿನಕಾಯಿ ತಿನ್ನಲ್ಲ. ನಮ್ಮ ಮನೆಯಲ್ಲಿ ಮಾವಿನಕಾಯಿನ ಪ್ರೆಗ್ನೆಂಟಲ್ಲಿ ತಂದುಕೊಟ್ಟಾಗಲೂ ಕೂಡ ನಾನು ತಿಂದೇ ಇಲ್ಲ ನಾನು. ಸೊ ನನಗೆ ಅಷ್ಟು ಹಿಡಿಯಲ್ಲ ನನಗೆ ಮಾವಿನಕಾಯಿ. ಹಣ್ಣಾದರೂ ತಿಂತೀನಿ, ಕಾಯಂತೂ ತಿನ್ನೋದೇ ಇಲ್ಲ ನಾನು. ಸೊ ನನಗೆ ಅದು ಓಕೆ ಓಕೆ ಅಂತ ಅನ್ನಿಸ್ತು. ಆಮೇಲೆ ಬಿಸಿಬೇಳೆಬಾತು ಅದಂತೂ ಸಕ್ಕತ್ತಾಗಿತ್ತು. ಅದಕ್ಕೆ ಮೋಸ್ಟ್ಲಿ ಎಲ್ಲೋ ಒಂದು ಎರಡು ಪೀಸು ಮಾವಿನ ಹಣ್ಣು ಸಿಕ್ಕಿರ್ಬೋದು, ಮಾವಿನಕಾಯಿ ಸಿಕ್ಕಿರ್ಬೋದು ಅಷ್ಟೇ. ಬಟ್ ಅಲ್ಲೇನೂ ಮಾವಿನಕಾಯಿ ಡಾಮಿನೇಟ್ ಮಾಡ್ತಿರ್ಲಿಲ್ಲ. ಅದು ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ಬಿಸಿಬೇಳೆಬಾತಂತೂ ಸಖತ್ತಾಗಿತ್ತು. ಅದಾದಮೇಲೆ ಅನ್ನ ಸಾಂಬಾರು ಸರ್ವ್ ಮಾಡಿದ್ರು. ಅಲ್ಲಿ ನೋಡ್ತಾ ಇರ್ಬೋದು, ಅದೆಲ್ಲನೂ ಮಾವಿನಕಾಯಿನೇ. ನನಗೆ ಲಿಟ್ರಲಿ ನನಗೆ ಆಗಲೇ ಇಲ್ಲ ನನಗೆ ತಿನ್ನೋಕ್ಕೆ. ಬಟ್ ಊಟ ವೇಸ್ಟ್ ಮಾಡಬಾರ್ದಲ್ವ, ಸೊ ಹಾಗಾಗಿ ಅದನ್ನು ಖಾಲಿ ಮಾಡಿದೆ, ಕಣ್ಣು ಮುಚ್ಕೊಂಡು ಖಾಲಿ ಮಾಡಿದ್ದೀನಿ. ಅದಾದಮೇಲೆ ಮ್ಯಾಂಗೋ ರಸಮ್ ಇತ್ತು ಅಂತ ಹೇಳ್ಬೋದು. ಮ್ಯಾಂಗೋ ರಸಮ್ಮೂ ಅಷ್ಟೇ ನನ್ನ ಕೈಲಿ ತಿನ್ನೋಕ್ಕಾಗಲಿಲ್ಲ, ತುಂಬ ನೀರಾಗಿತ್ತು. ಮ್ಯಾಂಗೋನ ಮೋಸ್ಟ್ಲಿ ಬೇಯಿಸ್ಬಿಟ್ಟು ಅಥವಾ ರುಬ್ಬಿಟ್ಟು ಹಾಕ್ಬಿಟ್ಟು ರಸಮ್ ಮಾಡಿಬಿಟ್ಟಿದ್ದಾರೆ. ನನಗೆ ಅದನ್ನು ಕೂಡ ತಿನ್ನೋಕ್ಕಾಗಲಿಲ್ಲ. ಟೇಸ್ಟಿಗೆ ಅಂತ ಕೇಳಿ ಹಾಕಿಸ್ಕೊಂಡೆ, ಬಟ್ ತಿನ್ನೋಕ್ಕಾಗಲಿಲ್ಲ ನನಗೆ. ಹಪ್ಪಳ ಚೆನ್ನಾಗಿತ್ತು, ಹಪ್ಪಳ ನಾರ್ಮಲ್ ಹಪ್ಪಳನೇ. ಸೊ ಅದನ್ನು ತಿನ್ಕೊಂಡು ಆ ಸಾಂಬಾರು ಜೊತೆಗೆ ಹೆಂಗೋ ತಳ್ಳಿಬಿಟ್ಟೆ. ಇದ್ರ ಮಧ್ಯದಲ್ಲಿ ಮಾವಿನಕಾಯ್ದೇನೆ ರಾಯ್ತ ಮಾಡಿದರು, ಚೆನ್ನಾಗಿತ್ತು. ಆ್ಯಕ್ಚುಲಿ ಅದಕ್ಕೊಂಚೂರು ಶುಗರ್ ಕೂಡ ಹಾಕಿದ್ರು, ಚೆನ್ನಾಗಿತ್ತು. ನನಗೆ ಮಾವಿನಕಾಯಿ ಅಥವಾ ಮಾವಿನ ಹಣ್ಣಿಂದು ಏನೇ ಐಟಮ್ಸ್ ಮಾಡಿದ್ರೆ ಅದಕ್ಕೆ ಶುಗರ್ ಅಥವಾ ಬೆಲ್ಲ ಹಾಕಿದ್ರೆ ಇಷ್ಟ ಆಗುತ್ತೆ. ಹುಳಿ ಜೊತೆಗೆ ಸಕ್ಕರೆ ಇದ್ದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮ್ಯಾಂಗೋ ಐಸ್ ಕ್ರೀಮ್. ಹಾಗಂತ ಹೇಳ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.